ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸ್ಪರ್ಧಿ ಧ್ರುವಂತ್ ಮನೆಯಿಂದ ಹೊರಟೇ ಬಿಡ್ತಾರ? ಈ ಬೋರ್ಡ್ ಹಾಕೋ ಬದಲು ಶೋ ಬಿಡೋಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ಯಾಕೆ? ಈ ಬಗೆಗಿನ ಸಾಕಷ್ಟು ವಿವರ ಇಲ್ಲಿದೆ ನೋಡಿ. ಧ್ರುವಂತ್ ಮನೆ ಬಿಟ್ಟು ಹೋಗೇ ಬಿಡ್ತಾರ? ಸ್ಪರ್ಧಿಗಳ ಒಪಿನಿಯನ್ ಇಂದ ಧ್ರುವಂತ್ ಅಪ್ಸೆಟ್ ಆದ್ರೆ, ಚೇಳು ಅಂತ ಬೋರ್ಡ್ ಕೊಟ್ಟಿರೋದಕ್ಕೇನೆ ಧ್ರುವಂತ್ ಸಿಟ್ಟಾದ್ರೆ, ಈ ಎಲ್ಲಾ ಪ್ರಶ್ನೆಗಳು ಹುಟ್ಟುವಂತೆ ಈ ದಿನ ಪ್ರೋಮೋ ಮಾಡಿದೆ. ಈ ಪ್ರೋಮೋ ಕಂಟೆಂಟ್ ಆ ರೀತಿನೇ ಇದೆ. ಅದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ. ಕಿಚ್ಚನ ಮಾತು ಸಹ ಕೇಳಲಿಲ್ಲ ಧ್ರುವಂತ್. ಸುದೀಪ್ ಒಂದು ಟಾಸ್ಕ್ ಕೊಟ್ಟಿದ್ರು. ಇದರಲ್ಲಿ ಆಯಾ ಪ್ರಾಣಿಗಳ ಗುಣಗಳನ್ನ ಅರ್ಥ ಮಾಡ್ಕೊಂಡು ಮನೆಯ ಸದಸ್ಯರಲ್ಲಿ ಯಾರಿಗೆ ಆ ಗುಣ ಹೋಲುತ್ತದೆಯೋ ಆ ಬೋರ್ಡ್ ಅನ್ನ ಆ ಸ್ಪರ್ಧಿಗಳಿಗೆ ಕೊಡ್ಬೇಕಾಗತ್ತೆ. ಅದರಂತೆ ಧನುಷ್ ಒಂದು ಬೋರ್ಡ್ ಕೊಡ್ತಾರೆ. ಕಾವ್ಯ ಶೈವ ತಮ್ಮ ಅಭಿಪ್ರಾಯದಂತೆ ಬೋರ್ಡ್ ಕೊಡ್ತಾರೆ. ಮಾಳು ನಿಪನಾಳ್ ಕೂಡ ಬೋರ್ಡ್ ಕೊಟ್ಟು ವಿವರಣೆ ಕೊಡ್ತಾರೆ. ಧ್ರುವಂತ್ಗೆ ಜಾಸ್ತಿನೇ ಬೋರ್ಡ್ ಬರುತ್ತೆ. ಅದರಲ್ಲಿ ಚೇಳಿನ ಬೋರ್ಡ್ ಕೂಡ ಇರುತ್ತೆ. ಸ್ಪರ್ಧಿಗಳು ಅದನ್ನ ಧ್ರುವಂತ್ ಕೊರಳಿಗೆ ಹಾಕ್ತಾರೆ. ಆದ್ರೆ ಧ್ರುವಂತ್ ಅದನ್ನ ತೆಗೆಯುತ್ತಾರೆ. ಇದನ್ನ ಗಮನಿಸಿದ ಸುದೀಪ್ ಒಂದು ಮಾತು ಹೇಳ್ತಾರೆ, ಆ ಬೋರ್ಡ್ ಅನ್ನ ನೀವು ಕೊರಳಿಗೆ ಹಾಕೊಳ್ಬೇಕು ಅಂತ ಹೇಳ್ತಾರೆ. ಸುದೀಪ್ ಹೇಳಿರೋ ಮಾತುಗಳನ್ನ ಕೇಳದ ಧ್ರುವಂತ್ ಹೇಳ್ತಾರೆ, ಸರ್ ನಾನು ಈ ಬೋರ್ಡ್ಗಳನ್ನ ಹಾಕಿಕೊಳ್ಳುವುದಿಲ್ಲ, ಆದ್ರೆ ಇದನ್ನ ಹಾಕಿಕೊಳ್ಳುವ ಬದಲು ಶೋನಿಂದಲೇ ಹೊರಗೆ ಹೋಗೋಕೆ ಇಷ್ಟಪಡ್ತೀನಿ ಅಂತಲೇ ಹೇಳ್ತಾರೆ. ಆಗ ಸುದೀಪ್ ಹೇಳ್ತಾರೆ, ಹಾಗೆಲ್ಲ ಮಾಡ್ಬೇಡಿ, ಅದು ತಪ್ಪು ಅನ್ನೋ ರೀತಿಯಲ್ಲಿಯೇ ಹೇಳ್ತಾರೆ. ಇದು ಬಿಟ್ಟರೆ ಈ ಒಂದು ಆಟದಲ್ಲಿ ಇನ್ನೂ ಒಂದು ಹೆಸರು ಹೆಚ್ಚು ಹೈಲೈಟ್ ಆಗಿದೆ. ಗಿಲ್ಲಿ ನಟನ ಗೆಳತಿ ಕಾವ್ಯ ಶೈವ ಬೇಸರ ವ್ಯಕ್ತಪಡಿಸಿದ್ದಾರೆ. ಗಿಲ್ಲಿಗೆ ಸಾಕಷ್ಟು ಸಲ ಹೇಳಿದ್ದೇನೆ, ಎಲ್ಲಾ ವಿಷಯದಲ್ಲೂ ಬುದ್ಧಿ ಹೇಳಿದ್ದೇನೆ, ಆದ್ರೆ ಒಂದೇ ಒಂದು ಮಾತನ್ನು ಕೇಳುವುದಿಲ್ಲ. ಎಮ್ಮೆ ಚರ್ಮದ ವ್ಯಕ್ತಿ ಅನ್ನಿಸ್ತಾರೆ, ಏನೇ ಹೇಳಿದ್ರು ತಿಳಿದುಕೊಳ್ಳುವುದಿಲ್ಲ. ಹಾಗಾಗಿ ಎಮ್ಮೆ ಬೋರ್ಡ್ ಕೊಟ್ಟಿದ್ದೇನೆ, ಈ ದಿನದಿಂದ ಇನ್ಮುಂದೆ ಏನು ಹೇಳಲೇಬಾರದು ಅಂತಲೂ ನಿರ್ಧಾರ ಮಾಡಿದ್ದೇನೆ ಅಂತಲೇ ಹೇಳ್ತಾರೆ. ಮಾಳು ನಿಪನಾಳ್ ಕೂಡ ಬೋರ್ಡ್ ಹಾಕಿದ್ದಾರೆ. ಧ್ರುವಂತ್ಗೆ ಈ ಬೋರ್ಡ್ ಹಾಕಿದ್ಮೇಲೆ ತಮಗೆ ಅನಿಸೋದನ್ನ ಹೇಳ್ತಾರೆ. ಈ ಮನುಷ್ಯ ಸರಿ ಇಲ್ಲ, ಒಳ್ಳೆ ಮನುಷ್ಯನಿಗೆ ಇಲ್ಲದ ಸಲ್ಲದೆಲ್ಲ ಹೇಳಿ ಹಾಳ್ ಮಾಡ್ತಾರೆ ಅಂತಲೇ ಹೇಳ್ತಾರೆ. ಹೇಗೆ ಮನೆಯ ಸದಸ್ಯರು ತಮ್ಮ ಜೊತೆಗೆ ಇರೋ ಸ್ಪರ್ಧಿಗಳಿಗೆ ಆಯಾ ಪ್ರಾಣಿಯ ಬೋರ್ಡ್ ಹಾಕಿ ತಮ್ಮ ಅಭಿಪ್ರಾಯ ಹೇಳ್ತಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.